ವಿಜಯಸಾರ, ಇದನ್ನು ಇಂಡಿಯನ್ ಕೀನೋ ಟ್ರೀ ಅಂತ ಹೇಳ್ತಾರೆ. ಇದು ನಮ್ಮ ದೇಶದ ಎಲ್ಲಾ ಭಾಗಗಳಲ್ಲಿ ಕಂಡುಬರುವ ಮರ. ಇದು ಕೂಡ ಆಂಟಿ ಡಯಾಬಿಟಿಕ್ ಗುಣ ಹೊಂದಿದೆ. ಅಷ್ಟೇ ಅಲ್ಲ, ಇದು ಆಂಟಿ ಇನ್ಫ್ಲಮೇಟರಿ ಮತ್ತು ಆಂಟಿ ಆಕ್ಸಿಡೆಂಟ್ ಗುಣ ಕೂಡ ಹೊಂದಿದೆ. ಈ ಗುಣ ಮಧುಮೇಹಿಗಳಿಗೆ ತುಂಬಾನೇ ಮುಖ್ಯ. ಯಾಕೆಂದ್ರೆ ಮಧುಮೇಹಿಗಳಲ್ಲಿ ಆಕ್ಸಿಡೇಟಿವ್ ಸ್ಟ್ರೆಸ್ ಜಾಸ್ತಿ ಇರುತ್ತದೆ. ಫ್ರೀ ರ್ಯಾಡಿಕಲ್ಸ್ಗಳಿಂದ ಹಾನಿ ಉಂಟಾಗುತ್ತದೆ ಮತ್ತು ಶುಗರ್ ಲೆವೆಲ್ ಹೆಚ್ಚಾಗೋದ್ರಿಂದ ದೇಹದಲ್ಲಿ ಇನ್ಫ್ಲಮೇಷನ್ ಅಂದ್ರೆ ಉರಿಯೂತ ಕೂಡ ಹೆಚ್ಚುತ್ತದೆ. ವಿಜಯಸಾರ ಆಂಟಿ ಇನ್ಫ್ಲಮೇಟರಿ ಮತ್ತು ಆಂಟಿ ಆಕ್ಸಿಡೆಂಟ್ ಗುಣ ಹೊಂದಿರೋದ್ರಿಂದ ಇದು ಮಧುಮೇಹಿಗಳಿಗೆ ತುಂಬಾನೇ ಒಳ್ಳೆಯದು. ಇದನ್ನು ಹೇಗೆ ಬಳಸಬೇಕು? ವಿಜಯಸಾರದ ಕಟ್ಟಿಗೆಯಿಂದ ಮಾಡಿದ ಗ್ಲಾಸು ಮಾರ್ಕೆಟ್ನಲ್ಲಿ ಸಿಗುತ್ತವೆ, ಆನ್ಲೈನ್ನಲ್ಲಿ ಕೂಡ ಲಭ್ಯ. ವಿಜಯಸಾರ ಟಂಬ್ಲರ್ಸ್ ಅಂತ ಹೇಳ್ತಾರೆ. ಈ ವಿಜಯಸಾರ ಗ್ಲಾಸ್ನಲ್ಲಿ ರಾತ್ರಿ ಬಿಸಿ ನೀರು ತುಂಬಿಡಬೇಕು. ಬೆಳಗ್ಗೆ ಎದ್ದ ತಕ್ಷಣ ಈ ನೀರು ಕುಡಿಬೇಕು. ರಾತ್ರಿ ಇಡೀ ಇಡೋದ್ರಿಂದ ಇದರ ಗುಣ ನೀರಿನಲ್ಲಿ ಸೇರುತ್ತೆ ಮತ್ತು ಇದರ ಆರೋಗ್ಯ ಲಾಭ ಸಿಗುತ್ತದೆ. ಇದರ ಚೂರ್ಣ ಅಂದ್ರೆ ಪೌಡರ್ ಕೂಡ ಬಳಸಬಹುದು. 1 ಟೀ ಸ್ಪೂನ್ನಷ್ಟು ಅಂದ್ರೆ 10 ಗ್ರಾಂನಷ್ಟು ರಾತ್ರಿ ನೀರಿನಲ್ಲಿ ನೆನೆಯಿಟ್ಟು ಬೆಳಗ್ಗೆ ಇದನ್ನು ಶೋಧಿಸಿ ಈ ನೀರನ್ನು ಕುಡಿಬೇಕು. ಹೀಗೆ ಬಳಸೋದ್ರಿಂದ ಡಯಾಬಿಟಿಸ್ ಕಂಟ್ರೋಲ್ನಲ್ಲಿ ಬರುತ್ತೆ. ಅಮೃತ ಬಳ್ಳಿ, ಈ ಗಿಡಮೂಲಿಕೆ ಅಂತೂ ಕೋವಿಡ್ ಸಮಯದಲ್ಲಿ ಎಲ್ರಿಗೂ ಪರಿಚಯವಾಗಿದೆ. ಇದು ಇಮ್ಯುನಿಟಿ ಹೆಚ್ಚಿಸುವ ಮೂಲಿಕೆ. ಇದರ ಜೊತೆಗೆ ಇದರಲ್ಲಿ ಆಂಟಿ ಡಯಾಬಿಟಿಕ್ ಗುಣ ಕೂಡ ಇದೆ. ಇದರಲ್ಲಿ ಕೂಡ ಇಂಥ ಕೆಲವು ರಾಸಾಯನಿಕ ಸತ್ವಗಳಿವೆ. ಇವು ಏನಂತಂದ್ರೆ ನಮ್ಮ ಪ್ಯಾಂಕ್ರಿಯಾಸ್ ಅನ್ನು ಸ್ಟಿಮ್ಯುಲೇಟ್ ಮಾಡುತ್ತವೆ. ಇದರಿಂದ ಇನ್ಸುಲಿನ್ ಹೆಚ್ಚು ಸ್ರವಿಕೆಯಾಗಿ ರಕ್ತದಲ್ಲಿನ ಶುಗರ್ ಲೆವೆಲ್ ಕಡಿಮೆ ಮಾಡುತ್ತೆ. ಅಷ್ಟೇ ಅಲ್ಲ, ಅಮೃತ ಬಳ್ಳಿಯು ಡಯಾಬಿಟಿಸ್ನಿಂದ ಆಗುವ ಸೈಡ್ ಎಫೆಕ್ಟ್ಸ್ ಅಂದ್ರೆ ವೀಕ್ನೆಸ್ ಆಗಿರ್ಬೋದು, ಸ್ನಾಯು ದೌರ್ಬಲ್ಯ, ಪದೇ ಪದೇ ಮೂತ್ರ ಬರೋದು, ಕೂದಲು ಉದುರೋದು, ಈ ಸಮಸ್ಯೆಗಳನ್ನು ಕೂಡ ಕಡಿಮೆ ಮಾಡುತ್ತೆ. ಅಮೃತ ಬಳ್ಳಿಯನ್ನು ಹೇಗೆ ಬಳಸಬೇಕು ಅಂದ್ರೆ ಇದರ ಎಲೆ ಮತ್ತು ಕಾಂಡ ನೀರಿನಲ್ಲಿ ಕುದಿಸಿ ಶೋಧಿಸಿ ಕಷಾಯ ಮಾಡಿ ಸ್ವಲ್ಪ ತಣ್ಣಗಾದ್ಮೇಲೆ ಕುಡಿಬಹುದು. ಅಥವಾ 1 ಚಮಚ ಇದರ ಚೂರ್ಣ ರಾತ್ರಿ 1 ಗ್ಲಾಸ್ ನೀರಿನಲ್ಲಿ ನೆನೆಯಿಟ್ಟು ಬೆಳಗ್ಗೆ ಇದನ್ನು ಕುದಿಸಿ ಶೋಧಿಸಿಕೊಂಡು ಬೆಳಗ್ಗೆ ಉಪಹಾರದ ಅರ್ಧ ಗಂಟೆ ನಂತರ ತಣ್ಣಗಾಗಿರ್ತಕ್ಕಂಥ ಕಷಾಯ ಕುಡಿಬೇಕು. ಇದು ಗೆಜ್ಜುಗ, ಇದು ಕೂಡ ಆಂಟಿ ಡಯಾಬಿಟಿಕ್ ಗುಣ ಹೊಂದಿದೆ. ಇದನ್ನ ಸಿಸಲ್ಫೇನಿಯಾ ಬಾಂಡಕ್ ಅಂತ ಕರೀತಾರೆ. ಈ ಬೀಜದಲ್ಲಿರುವ ರಾಸಾಯನಿಕ ಸತ್ವವು ಬೀಟಾ ಸೆಲ್ಗಳನ್ನು ಪ್ರಚೋದಿಸಿ ಹೆಚ್ಚು ಇನ್ಸುಲಿನ್ ಸ್ರವಿಸುವಂತೆ ಮಾಡುತ್ತೆ. ಇದರಿಂದ ನಮ್ಮ ರಕ್ತದಲ್ಲಿನ ಗ್ಲೂಕೋಸ್ ಲೆವೆಲ್ ಕಡಿಮೆಯಾಗಿ ಡಯಾಬಿಟಿಸ್ ಕಂಟ್ರೋಲಿಗೆ ಬರುತ್ತೆ. ಇದು ಬೇವು, ಇದು ಕೂಡ ಆಂಟಿ ಡಯಾಬಿಟಿಕ್ ಗುಣ ಹೊಂದಿದೆ. ಇದನ್ನ ಹೇಗೆ ಬಳಸಬೇಕು ಅಂದ್ರೆ ದಿನಾ ಬೆಳಗ್ಗೆ 1 ಚಮಚ ಬೇವಿನೆಲೆಯ ರಸ ಖಾಲಿ ಹೊಟ್ಟೆಯಲ್ಲಿ 3 ತಿಂಗಳುಗಳವರೆಗೆ ಸೇವಿಸುತ್ತಾ ಬಂದ್ರೆ ರಕ್ತದಲ್ಲಿನ ಶುಗರ್ ಲೆವೆಲ್ ಕಡಿಮೆ ಆಗುತ್ತೆ. ಪ್ರತಿದಿನ ಬೆಳಗ್ಗೆ 4ರಿಂದ 5 ಎಲೆಗಳನ್ನು ಕೂಡ ನಾವು ತಿನ್ನಬಹುದು. ಹೀಗೆ ಮಾಡುತ್ತಾ ಬಂದ್ರೆ ಮಧುಮೇಹ ಇತ್ತೋ ಇಲ್ವೋ ಅನ್ನೋ ಹಾಗೆ ಆಗುತ್ತೆ. ಸರಿ, ಹಾಗಾದ್ರೆ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಉಪಯುಕ್ತವಾದ ಮಾಹಿತಿಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.